ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ಗೆ ಬಿಗ್ ಫೈಟ್ ಆಗ್ತಾ ಇದೆ. ಡಿಸಿಎಂ ಡಿಕೆಶಿಯಿಂದ ನಾಯಕತ್ವ ಬದಲಾವಣೆಗೆ ಪಟ್ಟು. ಸಿಎಂ ಸ್ಥಾನಕ್ಕಾಗಿ ಶಾಸಕರಿಂದ ಡಿಕೆಶಿ ಸಹಿ ಸಂಗ್ರಹ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಬಿಗ್ ಫೈಟ್ ಆಗ್ತಾ ಇದೆ. ಡಿಸಿಎಂ ಡಿಕೆಶಿಯಿಂದ ನಾಯಕತ್ವ ಬದಲಾವಣೆಯ ಪಟ್ಟು. ಸಿಎಂ ಸ್ಥಾನಕ್ಕಾಗಿ ಶಾಸಕರಿಂದ ಡಿಕೆಶಿ ಸಹಿ ಸಂಗ್ರಹ. ದೆಹಲಿಯಲ್ಲಿ ಬಂಡೆಯಿಂದ ಬಲ ಪ್ರದರ್ಶನಕ್ಕೆ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ನವೆಂಬರ್ 26ರ ಬಳಿಕ ದೆಹಲಿಯಲ್ಲಿ ಡಿಕೆ ಶಕ್ತಿ ಪ್ರದರ್ಶನವನ್ನ ಮಾಡ್ತಾರ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಬಿಗ್ ಫೈಟ್ ಆಗ್ತಾ ಇದೆ. ಡಿಸಿಎಂ ಡಿಕೆಶಿಯಿಂದ ನಾಯಕತ್ವ ಬದಲಾವಣೆಗೆ ಪಟ್ಟನ್ನು ಹಿಡಿದಿದ್ದಾರೆ. ಸಿಎಂ ಸ್ಥಾನಕ್ಕಾಗಿ ಶಾಸಕರಿಂದ ಡಿಕೆಶಿ ಸಹಿ ಸಂಗ್ರಹವನ್ನು ಕೂಡ ಮಾಡಲಾಗ್ತಾರೆ. ದೆಹಲಿಯಲ್ಲಿ ಬಂಡೆಯಿಂದ ಬಲ ಪ್ರದರ್ಶನಕ್ಕೆ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗ್ತದೆ. ಅತ್ತ ಸಿದ್ದರಾಮಯ್ಯ ಕೂಡ ಬಿಡ್ತಾ ಇಲ್ಲ, ಇತ್ತ ಡಿಕೆಶಿ ಕೂಡ ಬಿಡ್ತಾ ಇಲ್ಲ. ಒಟ್ನಲ್ಲಿ ನಾನೇ ಮುಂದುವರಿಬೇಕು, ಇಲ್ಲ ನೆಕ್ಸ್ಟ್ ಸಿಎಂ ನಾನೇ ಆಗ್ಬೇಕು ಅಂತ ಹೇಳಿ ಇಬ್ಬರೂ ಕೂಡ ಕಚ್ಚಾಡ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯದ ಜನರಿಗೆ ದೊಡ್ಡ ಪ್ರಶ್ನೆ ಮೂಡಿದೆ. ಶಕ್ತಿ ಪ್ರದರ್ಶನದ ಮೂಲಕ ಹೈಕಮಾಂಡ್ ಸ್ಪಷ್ಟತೆಗೆ ಪಟ್ಟು. ಡಿಸಿಎಂ ಡಿಕೆ ಶಿವಕುಮಾರ್ರಿಂದ ಪವರ್ ಶೇರಿಂಗ್ ಗೇಮ್. ಖರ್ಗೆ ಮುಂದೆ ಡಿಕೆ ಶಿವಕುಮಾರ್ರಿಂದ ಹಕ್ಕು ಪ್ರತಿಪಾದನೆ. ಪಕ್ಷ ಸಂಘಟನೆ ತ್ಯಾಗ, ಸರ್ಕಾರ ರಚನೆ ಬಗ್ಗೆ ಮನವರಿಕೆ. ರಾಹುಲ್ ಜೊತೆ ಡಿಕೆಶಿ ಪರವಾಗಿ ಚರ್ಚೆಗೆ ಸಿದ್ಧವಾದ ಖರ್ಗೆ. ಸೋನಿಯಾ ಮುಂದೆ ಡಿಕೆಶಿ ಪರ ವಾದ ಮಂಡಿಸುವ ಸಾಧ್ಯತೆ ಕೂಡ ಇದೆ. ರಾಹುಲ್ ಜೊತೆ ಡಿಕೆಶಿ ಪರವಾಗಿ ಚರ್ಚೆಗೆ ಸಿದ್ಧವಾದ ಖರ್ಗೆ, ಸೋನಿಯಾ ಮುಂದೆ ಡಿಕೆಶಿ ಪರ ವಾದ ಮಂಡಿಸುವಂತಹ ಸಾಧ್ಯತೆ ಕೂಡ ಇದೆ. ಖರ್ಗೆ ಕೃಪಾ ಕಟಾಕ್ಷದಿಂದ ಡಿಕೆಶಿಗೆ ಸಿಎಂ ಸ್ಥಾನ ಒಲಿಯುತ್ತೆ. ಒಂದು ಕಡೆ ನೋಡಿದ್ರೆ ಖರ್ಗೆ ಅವರು ಇಬ್ಬರೂ ಕೂಡ ಮಾತನಾಡ್ಕೊಳ್ತಾ ಇಲ್ಲ. ಈಗ ಡಿಕೆಶಿ ಅವರು ಕೂಡ ಮಾತನಾಡಿದರೆ, ಆದ್ರೂ ಕೂಡ ಖರ್ಗೆ ಅವರು ಉತ್ತರವನ್ನ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಕೇಳಿ ಬರ್ತಾ ಇದೆ. ಸಿಎಂ ಸ್ಥಾನಕ್ಕಾಗಿ ಶಾಸಕರಿಂದ ಡಿಕೆಶಿ ಅವರು ಸಹಿ ಸಂಗ್ರಹವನ್ನು ಕೂಡ ಮಾಡಲಾಗ್ತಾ ಇದೆ. ಹೇಗೆಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ, ಏನ್ ನಡೀತಾ ಇದೆ?
ನಿರೀಕ್ಷಾ, ಈ ಸಹಿ ಸಂಗ್ರಹ ಅನ್ನುವಂತಹ ವಿಚಾರ ಇವತ್ತು ನಿನ್ನೆದಲ್ಲ, ಹಲವಾರು ದಿನಗಳಿಂದಲೂ ಕೂಡ ಸದ್ದು ಗದ್ದಲ ಇಲ್ಲದೆ ಶಾಸಕರುಗಳನ್ನ ಕರೆದು ಡಿಕೆಶಿ ಒಂದು ಅವರ ಬಳಿ ಮಾತನಾಡುವಂತಹದ್ದು, ಅವರ ಸಮಸ್ಯೆ ಆಲಿಸುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಅದು ಕ್ಯಾಶುಯಲ್ ಅನ್ನುವಂತಹದನ್ನ ಮೇಲ್ನೋಟಕ್ಕೆ ನೋಡ್ಲಾಗಿತ್ತು. ಆದ್ರೆ ಅದರ ಮುಂದುವರೆದ ಭಾಗವಾಗಿ ಅವರು ಈ ರೀತಿಯಾದಂತಹ ಒಂದು ತಂತ್ರ ಮಾಡಿದ್ರು ಅನ್ನುವಂತಹದ್ದು ಇದೀಗ ಬಹಿರಂಗ ಆಗ್ತಿದೆ. ಏನು ದೆಹಲಿಗೆ ಎರಡು ಬಣ ಹೋಗಿದ್ದಂತಹದ್ದು, ಜೊತೆಗೆ ಇರುವಂತಹ ಶಾಸಕರುಗಳ ಪೈಕಿ ಒಂದಿಷ್ಟು ಜನ ಆ ಕಡೆನೂ ಇಲ್ಲ ಅಥವಾ ಈ ಕಡೆ ಸಿದ್ದರಾಮಯ್ಯ ಪರವೂ ಇಲ್ಲ ಅನ್ನುವಂತಹ ಶಾಸಕರ ಬಳಿಯೂ ಕೂಡ ಒಂದಿಷ್ಟು ಮಾತುಕತೆ ಮಾಡ್ತಿದ್ದಾರೆ, ಸಹಿ ಹಾಕ್ಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. ಅಂದ್ರೆ ನಾಯಕತ್ವ ಬದಲಾವಣೆ ಅನ್ನುವಂತಹ ವಿಚಾರ ಬಂದಾಗ ನಮ್ಮ ಜೊತೆಗೆ ಶಾಸಕರುಗಳು ಇದ್ದಾರೆ ಅನ್ನುವಂತಹದ್ದನ್ನ ಸ್ಪಷ್ಟವಾಗಿ ತಿಳಿಸ್ಬೇಕು, ಜೊತೆಗೆ ಶಾಸಕರ ಅಭಿಪ್ರಾಯ ಮುಖ್ಯವಾಗುತ್ತೆ ಅನ್ನುವಂತಹದ್ದು ಗೊತ್ತಿರುವಂತಹ ವಿಚಾರ. ಹೀಗಾಗಿ ಶಾಸಕರುಗಳ ಅಭಿಪ್ರಾಯದ ಜೊತೆಗೆ ಅವರ ಸಹಿ ಸಂಗ್ರಹ ಮಾಡಿದ್ದಲ್ಲಿ ಮುಂದೆ ಈ ಒಂದು ಚರ್ಚೆ ಬಂದಾಗ ನನ್ನ ಜೊತೆಗೂ ಕೂಡ ಶಾಸಕರುಗಳು ಇದ್ದಾರೆ, ಅದಕ್ಕೊಂದು ಪ್ರೂಫ್ ಇದೆ ಅನ್ನುವಂತಹದನ್ನ ಹೈಕಮಾಂಡ್ ಮುಂದೆ ಇಡೋದಕ್ಕೆ ಡಿಕೆಶಿ ಈ ರೀತಿಯಾದಂತಹ ಒಂದು ತಂತ್ರ ಹೂಡಿದ್ದಾರೆ ಅನ್ನುವಂತಹದ್ದು ಕೂಡ ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋ ವಿಚಾರ. ನಿರೀಕ್ಷಾ.
Thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ಡಿಸಿಎಂ ಡಿಕೆ ಶಿವಕುಮಾರಿಂದ ಪವರ್ ಶೇರಿಂಗ್ ಗೇಮ್ ಆಗ್ತಾರೆ. ಇಬ್ಬರು ಮಧ್ಯೆ ಕೂಡ ಕಚ್ಚಾಟ ಆಗ್ತಾ ಇದೆ, ಇಬ್ಬರು ಮಧ್ಯೆ ಕೂಡ ಕೋಲ್ಡ್ ವಾರ್ ಆಗ್ತಾ ಇದೆ. ಖರ್ಗೆ ಮುಂದೆ ಡಿಕೆ ಶಿವಕುಮಾರ್ ಕೂಡ ಏನ್ ಮಾತನಾಡಿದ್ದಾರೆ, ಈಗ ಖರ್ಗೆ ಅವರು ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗಳಿಗೆ ಯಾವುದಕ್ಕೂ ಕೂಡ ಉತ್ತರವನ್ನ ನೀಡಲಿಲ್ಲ. ಈಗ ವಿಷಯಗಳಿಲ್ಲದೆ ಮಾತನಾಡೋದು ಕೂಡ ತಪ್ಪಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಹಾಗಾದ್ರೆ ಅವರ ನಡೆ ಕೂಡ ಎಲ್ಲವೂ ಕೂಡ ಅನುಮಾನಕ್ಕೆ ಈಡು ಮಾಡ್ತಾ ಇದೆ. ಸಿಎಂ ಪಟ್ಟಕ್ಕೇರಲು ಡಿಸಿಎಂ ಡಿಕೆಶಿ ಆಪರೇಷನ್, ಆಪ್ತರಿಂದಲೇ ಸಿದ್ದರಾಮಯ್ಯಗೆ ಸಂದೇಶ ರವಾನೆ. ಒಂದೊಂದೇ ದಾಳ ಉರುಳಿಸ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಒಬ್ಬೊಬ್ಬರೇ ಹಿರಿಯ ನಾಯಕರ ಭೇಟಿ ಮಾಡ್ತಾ ಇದ್ದಾರೆ ಡಿಕೆಶಿ ಅವರು. ಸಿಎಂ ಸಿದ್ದರಾಮಯ್ಯಗೆ ತಿಳಿ ಹೇಳುವಂತೆ ಡಿಕೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಜಾರ್ಜ್ ಮುಖಾಂತರ ಒತ್ತಡ ಹಾಕಲು ಡಿಕೆಶಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ? ಕಳೆದ ರಾತ್ರಿ ಸಿಎಂ ಅತ್ಯಾಪ್ತ ಜಾರ್ಜ್ ಮನೆಗೆ ಡಿಕೆ ಭೇಟಿಯನ್ನ ಕೊಟ್ಟಿದ್ರು. ಒಪ್ಪಂದದ ಪ್ರಕಾರ ಬಿಟ್ಟು ಕೊಡುವಂತೆ ಹೇಳಿ ಅಂತ ಹೇಳಿ ಡಿಕೆಶಿ ಅವರು ಹೇಳಿದ್ದಾರೆ. ಕೆಜೆ ಜಾರ್ಜ್ ಬಳಿಕ ಮಾತುಕತೆಯನ್ನ ನಡೆಸಿರೋ ಡಿಸಿಎಂ ಡಿಕೆಶಿ ಈ ಬಗ್ಗೆ ಸಿಎಂ ಗಮನಕ್ಕೆ ತರ್ತೇವೆ ಅಂತ ಹೇಳಿ ಜಾರ್ಜ್ ಕೂಡ ಹೇಳಿದ್ದಾರೆ. ಸಿಎಂ ಸ್ಥಾನವನ್ನ ಬಿಟ್ಟುಕೊಡುವಂತಹ ಮೂಡ್ನಲ್ಲಿಲ್ಲ ಅಂತ ಕೂಡ ಜಾರ್ಜ್ ಹೇಳಿದ್ದಾರೆ. ಹಾಗಾದ್ರೆ ಜಾರ್ಜ್ ಮೂಲಕ ಏನಾದ್ರೂ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಿಳಿ ಹೇಳುವಂತ ಏನಾದ್ರೂ ಸಂದೇಶವನ್ನ ಕೊಡ್ತಾ ಇದ್ದಾರೆ ಡಿಕೆಶಿ ಅವರು? ಒಂದೊಂದೇ ದಾಳವನ್ನ ಉರುಳಿಸ್ತಿದ್ದಾರೆ, ಒಬ್ಬೊಬ್ಬರೇ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಅವರ ಪಂಗಡದವರು ಇಬ್ರು ಎರಡು ತಂಡಗಳಾಗಿ ಡೆಲ್ಲಿಗೆ ಹೋಗಿ ಬಂದ್ರು. ಆದ್ರೆ ಡಿಕೆಶಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದ್ಮೇಲೆ ಒಂದ್ಸರಿನೂ ಕೂಡ ಭೇಟಿ ಮಾಡಿರ್ಲಿಲ್ಲ. ಈಗ ಜಾರ್ಜ್ ಮುಖಾಂತರ ಏನಾದ್ರು ಒತ್ತಡವನ್ನು ಹಾಕ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಒಪ್ಪಂದದ ಪ್ರಕಾರ ಅಧಿಕಾರ ಬಿಟ್ಟು ಕೊಡುವಂತೆ ಹೇಳಿ ಕೆಜೆ ಜಾರ್ಜ್ ಬಳಿ ಮಾತುಕತೆ ನಡೆಸಿದ್ದಾರೆ ಡಿಸಿಎಂ ಡಿಕೆಶಿ. ಈ ಬಗ್ಗೆ ಸಿಎಂ ಗಮನಕ್ಕೆ ತರ್ತೇವೆ ಅಂತ ಜಾರ್ಜ್ ಕೂಡ ಹೇಳಿದ್ದಾರೆ. ಸಿಎಂ ಸ್ಥಾನ ಬಿಟ್ಟುಕೊಡುವ ಮೂಡ್ನಲ್ಲಿಲ್ಲ ಅಂದಿರುವ ಜಾರ್ಜ್ ಪಕ್ಷಕ್ಕೋಸ್ಕರ ಪಟ್ಟಿರುವಂತಹ ಕಷ್ಟದ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ ಡಿಕೆ ಅವರು. ತೀವ್ರ ಕುತೂಹಲವನ್ನ ಕೆರಳಿಸಿದೆ ಡಿಕೆ ಆಪರೇಷನ್ ಗದುಗೆ ಹೊಸ ಅಸ್ತ್ರಗಳ ಪ್ರಯೋಗಿಸುತ್ತಿರುವ ಡಿಸಿಎಂ ಡಿಕೆಶಿ ಅವರು ಕೂಡ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಡಿಸಿಎಂ ಕೂಡ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ನಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ, ನಾನು ಅಧಿಕಾರದಲ್ಲಿರಬೇಕು ಅಂತ ಕೂಡ ಡಿಕೆಶಿ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗ ಹೊಸ ದಾಳವನ್ನ ಕೂಡ ಉಳಿಸಿದ್ದಾರೆ. ಕೆಜೆ ಜಾರ್ಜ್ ಮೂಲಕ ಏನಾದ್ರೂ ತಿಳಿ ಹೇಳುವಂತ ಕೆಲಸವನ್ನ ಆಗ್ಬೋದಾ ಅಂತ ಕೂಡ ಅವ್ರ ಜೊತೆ ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ.
ಕೆಜೆ ಜಾರ್ಜ್ ಅವರು ಹೇಳಿದ್ದಾರೆ, ಈ ಬಗ್ಗೆ ಸಿಎಂ ಹತ್ರ ಮಾತನಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಸಿಎಂ ಸ್ಥಾನವನ್ನು ಬಿಟ್ಕೊಡುವಂತ ಮೂಡ್ನಲ್ಲೂ ಕೂಡ ಸಿದ್ದರಾಮಯ್ಯನವರು ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಡಿಕೆಶಿ ಅವರು ಹೇಳಿದ್ರೆ, ನಾನು ಪಕ್ಷಕ್ಕೋಸ್ಕರ ಪಟ್ಟಿರುವಂತಹ ಕಷ್ಟದ ಬಗ್ಗೆ ಎಲ್ಲವನ್ನೂ ಕೂಡ ಕೆಜೆ ಜಾರ್ಜ್ ಹತ್ರ ವಿವರಣೆಯನ್ನ ನೀಡಿದ್ದಾರೆ. ತೀವ್ರ ಕುತೂಹಲವನ್ನ ಕೆರಳಿಸಿದೆ ಡಿಕೆ ಆಪರೇಷನ್. ಹೊಸ ಹೊಸ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ.